ಹಾಯ್ ಎಲ್ಲರಿಗೂ ನಮಸ್ತೆ. ಸಂಡೇ ಕಂಟಿನ್ಯೂ ವಿಡಿಯೋ ಇದು. ನಾನು ಏನೇನು ಮಾಡಿದೆ ಅಂತೇಳಿ ಕಂಪ್ಲೀಟಾಗಿ ನೋಡಿ. ನಮ್ಮನೆಯಲ್ಲಿ ಹೊಸ್ಲಿಗೆ ಅರಿಶಿನ ಕುಂಕುಮ ಹಾಕ್ಕೊಂಡು, ರಂಗೋಲಿ ಹಾಕ್ಕೊಂಡು, ನಾನು ಪೂಜೆ ಮಾಡ್ಕೊಳ್ಳೋಕ್ಕೆಲ್ಲ ಸಿದ್ಧತೆ ಮಾಡಿಕೊಂಡೆ. ನೋಡಿ, ದೇವ್ರ ಮನೇಲೆಲ್ಲ ರೆಡಿ ಮಾಡಿಕೊಂಡು ಪೂಜೆ ಮಾಡಿ ತುಪ್ಪ ದೀಪ ಹಚ್ಚಿ, ಆನಂತರ ನಾವು ಹಿರಿಯರಿಗೆ ಎಡೆ ಹಾಕಬೇಕು. ನಮ್ಮ ಮನೇಲಿ ದೇವ್ರ ಪೂಜೆ ಆದ ನಂತರನೇ ನಾವು ಹಿರಿಯರಿಗೆ ಎಡೆ ಹಾಕೋದು. ನಾನು ಎಡೆಗೆಲ್ಲ ಸಿದ್ಧತೆ ಮಾಡಿಕೊಂಡು ಫೋಟೋ ಎಲ್ಲ ಒರೆಸಿ, ಗಂಧ ಅರಿಶಿನ ಕುಂಕುಮ ಹೂವು ಇಟ್ಟು, ತುಂಬಿದ ಬಿಂದಿಗೆ ಮೇಲೆ ಅಂದರೆ ಕಳಶ ಸ್ಥಾಪನೆ ಮಾಡಬೇಕು. ಮಾಡಿ ಅದ್ರ ಮೇಲೆ ಬಟ್ಟೆ ಎಲ್ಲ ಇಟ್ಕೋಬೇಕು. ಇಟ್ಕೊಂಡು ಮತ್ತು ಎರಡು ಕಡೆ ಎಡೆ ಹಾಕ್ಕೋಬೇಕು ನಾವು. ಒಂದು ಕಡೆ ಸ್ವೀಟು, ಒಂದು ಕಡೆ ಖಾರ. ನಾವು ಇದಕ್ಕೆ ನೋಡಿ ಸ್ವೀಟ್, ಹಣ್ಣುಗಳ ರಸಾಯನ, ಅವ್ರಿಗೆ ಸ್ವೀಟ್ಸು, ಮತ್ತು ಅವ್ರು ಏನೇನು ತಿಂತಿದ್ರು ಕುಡಿತಿದ್ರು ಅದೆಲ್ಲ ನಾವು ಒಂದು ಕಡೆ ಇಟ್ಕೊಳ್ತೀವಿ. ಮತ್ತು ಅವ್ರಿಗೆ ಎಡೆ ಅಂತ ಹೇಳಿ ನಾವು ನಾನ್ ವೆಜ್ಜು ಬೇಯಿಸಿರೋವಂಥದ್ದು, ಮುದ್ದೆ, ಕಬಾಬು, ಬಿರಿಯಾನಿ, ರೈಸು, ಮತ್ತು ಚಿಕನ್ ಸಾಂಬಾರು, ಮಟನ್ ಸಾಂಬಾರು, ಮತ್ತು ಮೊಟ್ಟೆ, ಮತ್ತು ಎಗ್ ಕರಿ ಮಾಡಿದ್ದೆ, ಅದನ್ನೂ ಹಾಕಿ ನಾನು ಇಟ್ಟಿದ್ದೀನಿ. ಮತ್ತು ಈ ರೀತಿ ಎಲ್ಲ ಮಾಡಿಕೊಂಡು ನಾನು ದೀಪ ಹಚ್ಕೊಂಡೆ. ಎಲ್ಲ ಒಳ್ಳೇದಾಗಲಿ, ಕುಟುಂಬ ಸಮೇತ ಎಲ್ಲರಿಗೂ ಒಳ್ಳೇದು ಮಾಡಪ್ಪ, ಕುಟುಂಬನ ಕಾಯಿ ಅಂತ ಹೇಳ್ತಾ ಒಳ್ಳೇದು ಮಾಡು ಅಂತ ಬೇಡ್ಕೊಳ್ತಾ ನಮ್ಮ ತಾತನಿಗೆ ನಾನು ದೀಪ ಹಚ್ಚಿದೆ. ಹಚ್ಚಿದ ನಂತರ ನಾನು ನಮ್ಮ ಮನೆಯವ್ರ ಕೈಯಲ್ಲಿ ಮೊದಲಿಗೆ ಪೂಜೆ ಮಾಡಿಸ್ದೆ. ಮನೇಲಿ ಹಿರಿಯರಿದ್ದರೆ ಅವರೇ ಮೊದಲು ಪೂಜೆ ಮಾಡಬೇಕು ಅಂತ ಹೇಳ್ತಾರೆ. ನಾನು ನಮ್ಮ ಮನೆಯವ್ರ ಕೈಯಲ್ಲಿ ಪೂಜೆ ಮಾಡಿಸ್ದೆ. ಮಾಡಿಸಿದ ನಂತರ ನಮ್ಮ ಮನೆಯವರು ಅವ್ರ ತಂದೆಗೆ ಪೂಜೆ ಮಾಡ್ತಿದ್ದಾರೆ. ನಾನು ಮಾಡಿದೆ. ತಾತ ಆಗಬೇಕು ಒಂದು ಕಡೆ, ಮಾವ ಆಗಬೇಕು ನನಗೆ. ನಮ್ಮ ಅಮ್ಮ ಬಂದು ತವ್ರ ಮನೆಗೆ ನನ್ನ ಮದುವೆ ಮಾಡಿಕೊಟ್ಟಿರೋದ್ರಿಂದ ನನಗೆ ತಾತ ಅವರು. ಅದಕ್ಕೆ ನನ್ನ ಮಕ್ಕಳ ಕೈಯಲ್ಲೂ ಮಾಡಿಸ್ದೆ. ಆನಂತರ ನಮ್ಮ ದೊಡ್ಡಮ್ಮ ಬಂದಿದ್ದರು, ಅವರು ಮಾಡಿದ್ರು. ನಮ್ಮನೇಲಿ ಸೀರೆ, ಅರಿಶಿನ ಕುಂಕುಮ, ಹೂವು, ಮುಡ್ಕೊಳ್ಳೋ ಹೂವು ಎಲ್ಲ ಪ್ರತಿಯೊಂದು ಇಟ್ಟು ನೋಡಿ ಈ ರೀತಿ ನಾವು ಎಡೆಗೆಲ್ಲ ತಯಾರಿ ಮಾಡ್ಕೊಳ್ಳೋದು. ನೀವು ಯಾವ ರೀತಿ ಮಾಡ್ತೀರಾ ಅಂತ ಹೇಳಿ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ಆನಂತರ ನೋಡಿ ನಮ್ಮ ಮನೆಯವರು ತೆಂಗಿನಕಾಯಿ ಒಡೆದಿದ ನಂತರ ನಾವು ಮಹಾಮಂಗಳಾರತಿ ಮಾಡ್ತಾಯಿದ್ದೀವಿ. ನಮ್ಮ ಮಕ್ಕಳ ಕೈಯಲ್ಲೂ ಮಾಡಿಸ್ದೆ, ಮತ್ತು ದೊಡ್ಡಮ್ಮನೂ ಮಾಡಿದ್ರು. ಮಾಡಿದ ನಂತರ ನಾನು ಅಷ್ಟೇ, ನಾನು ತುಂಬಾ ಪೂಜೆ ಮಾಡ್ತಾ ಇರ್ತೀನಿ ನಮ್ಮ ತಾತಾಗೆ. ಅವ್ರು ಮಾಡಿದ ಒಂದು ದಾನ ಧರ್ಮ ನಮ್ಮನ್ನು ಕಾಯುತ್ತೆ ಅಂತ ಹೇಳ್ತಾರೆ. ನನ್ನ ತಂದೆ ತಾಯಿ ಮಾಡಿದ ದಾನ ಧರ್ಮ ನಮ್ಮನ್ನು ಕಾಯುತ್ತೆ ಅಂತ ಹೇಳ್ತಾರೆ. ಅದು ನಿಜ, ಖಂಡಿತವಾಗ್ಲೂ ಸತ್ಯ ಅದು. ಅವ್ರು ಯಾವುದೇ ರೀತಿ ನಮಗೆ ಒಂದು ಇದ್ದಾಗ ದಾನ ಧರ್ಮ ಮಾಡಿರುತ್ತೆ, ಅದು ಖಂಡಿತವಾಗಿ ನಮ್ಮನ್ನು ಕಾಯುತ್ತೆ ಅಂತೇಳಿ ನಾನು ಅಪಾರವಾಗಿ ನಂಬಿದ್ದೀನಿ. ನನಗೆ ಎಲ್ಲ ಒಳ್ಳೇದು ಮಾಡಿದೆ ನಮ್ಮ ತಾತ, ಯಾವಾಗಲೂ ನಮ್ಮ ಜೊತೇಲಿ ಇರ್ತಾರೆ ಅಂತ ಹೇಳಿ ನಂಬಿದ್ದೀನಿ ನಾನು. ಈ ರೀತಿ ಎಲ್ಲ ನಾನು ಎಡೆಗೆ ತಯಾರಿ ಮಾಡಿ ಅವರಿಗೆ ನನ್ನ ಕೈಯಲ್ಲಾದಷ್ಟು ಪೂಜೆ ಪುರಸ್ಕಾರ ಮಾಡಿದ್ದೀನಿ ಬೇಡ್ಕೊಳ್ತಾ. ಆನಂತರ ಸಾಂಬ್ರಾಣಿ ಹಾಕಿದ್ವಿ. ಪ್ರತಿಯೊಬ್ಬರು ಸಾಂಬ್ರಾಣಿ ಹಾಕಿ ಡೋರ್ 10 ನಿಮಿಷ ಕ್ಲೋಸ್ ಮಾಡಬೇಕು. ಆನಂತರ ಬಂದು ನಾವು ಈ ರೀತಿ ನಮಸ್ಕಾರ ಮಾಡ್ಕೊಂಡ್ವಿ. ಈ ರೀತಿ ನಮ್ಮ ಮನೆಯಲ್ಲಿ ಪದ್ಧತಿ ಹಿರಿಯರು ಹೇಳ್ಕೊಟ್ಟಂಗೆ ನಾನು ಮಾಡಿದ್ದೀನಿ. ನನ್ನ ಗೌರವಿಸಿ ಅವರಿಗೆ ಕಷ್ಟ ಸುಖಕ್ಕೆ ನಾವು ನೋಡ್ಕೋಬೇಕಾಗುತ್ತೆ. ಇದ್ದಾಗ ಅವ್ರನ್ನ ತುಂಬ ಚೆನ್ನಾಗಿ ಗೌರವ ಕೊಟ್ಟು ನೋಡ್ಕೊಳ್ಳಿ. ಆನಂತರ ಅವರು ಸತ್ತಾದ ಮೇಲೇನೂ ಅವ್ರಿಗೆ ಏನು ಕಾರ್ಯಗಳು ಮಾಡಬೇಕು ವರ್ಷಕ್ಕೊಮ್ಮೆ ಮಾಡಿ. ನಿಜವಾಗ್ಲೂ ಅವರ ಆಶೀರ್ವಾದ ತುಂಬಾ ಇಂಪಾರ್ಟೆಂಟು. ನಾನಂತೂ ತುಂಬ ನಂಬ್ತೀನಿ. Thank you all. ಹೀಗೆ ನನ್ನ ವಿಡಿಯೋಸ್ ನೋಡ್ತಾ ಇರಿ, ಸಪೋರ್ಟ್ ಮಾಡಿ. ನಿಂಗೆ ಎಡೆ ಎಲ್ಲ ತೆಗೆದಾಗ ನೋಡಿದ್ದು ನಾನು, ತೆಂಗಿನಕಾಯಲ್ಲಿ ಹೂವು ಬಂದಿತ್ತು. ತುಂಬ ಖುಷಿ ಆಯಿತು. ಅವರ ಆಶೀರ್ವಾದ ಸಿಕ್ಕಿದೆ, ಪೂಜೆ ಮಾಡಿದ್ದಕ್ಕೂ ನಮಗೆ ಪೂಜೆ ಫಲಿಸಿದೆ ಅಂತೇಳಿ ಖುಷಿ ಆಯಿತು. ಹೀಗೆ ಸಪೋರ್ಟ್ ಮಾಡಿ, ಇನ್ನೂ ವಿಡಿಯೋಸ್ ಮಾಡ್ತಾ ಇದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, subscribe ಮಾಡ್ಕೊಳ್ಳಿ.